Hi friends, welcome to Mandara Pushpa YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನು ಸೇವಂತಿಗೆ ಹೂನ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಮೊದಲು ಹಿಂದಿನ ವಿಡಿಯೋದಲ್ಲಿ ನಾನು ಸಿಕ್ಕಾಪಟ್ಟೆ ಮಗ್ಬಿಟ್ಟಿತ್ತು ಅಂತ ತೋರಿಸಿದ್ದೆ. ಇವತ್ತು ಹರಳಿದೆ, ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಒಂದು ಹರಳಿದೆ ಅಂದರೆ ನಿಜವಾಗ್ಲೂ ಈ ಗೋಡೆನೂ ವೈಟ್ ಇರೋದಕ್ಕೂ ಇದು ವೈಟ್ ಇರೋದಕ್ಕೂ ಕಾಣ್ತಾನೇ ಇಲ್ಲ. ಗಿಡ ಫುಲ್ಲು ವೆಯ್ಟ್ಗೆ ಹೊರ್ಕೊಂಡ್ಬಿಟ್ಟಿದೆ. ತುಂಬ ವೆಯ್ಟ್ ಏನಿಲ್ಲ, ಅಷ್ಟೊಂದು ವೆಯ್ಟ್ ಏನಿಲ್ಲ, ಎಲ್ಲ ಪೂರ್ತಿ ಪೂರ್ತಿ ಹರಳಿದೆ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಹತ್ರ ಇನ್ನೂ ಒಂದು ಕಲರ್ ಇತ್ತು, ಯಾಕೋ ಅದು ಲಾಸ್ಟ್ ಟೈಮ್ ಚೆನ್ನಾಗಿ ಬಿಟ್ಟಿತ್ತು. ಈ ಸಲ ಗಿಡನೇ ಇಲ್ಲ ಅದು. ನಾನು ಸ್ವಲ್ಪ ಕೇರ್ ಮಾಡಿಲ್ಲ, ಯಾಕೆ ಅಂದರೆ ಜಾಸ್ತಿ ಬರ್ತಾ ಇರಲಿಲ್ಲ. ಒಂದು ಮೂರು ದಿನ ನಾಲ್ಕು ದಿನ ಹುಷಾರಿರ್ತಿರ್ಲಿಲ್ಲ, ಇಲ್ಲ ಎಲ್ಲರೂ ಹೋಗ್ತಾ ಇದ್ದೆ, ಹಾಗಾಗಿ ಬರೋಕ್ಕಾಗಲಿಲ್ಲ. ನೋಡಿ ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಈ ಥರದ್ದು ಎಲ್ಲ ಗಿಡಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ, ಹಾಗಾಗಿ ಇದು ಒಂದೇ ಒಂದು ಬಿಟ್ಟಿದೆ. ಮತ್ತು ಇನ್ನೊಂದು ಕಲರ್ ಯಾವುದು ಅಂದರೆ ಇದು. ಇದಂತೂ ತುಂಬ ಚೆನ್ನಾಗಿದೆ. ಹರಳೋದೇ ಹೀಗೆ, ಇದು ಒಂಥರ ಚೆನ್ನಾಗಿದೆ. ಅಂದರೆ ನಮ್ಮದು ಫೋಟೋ ಫ್ರೇಮು ಇರೋ ಈ ಕಲರ್ ಇರೋದ್ರಿಂದ ಇದು ಮುಡ್ಸಿದ್ರೆ ಕಾಣಿಸೋದೇ ಇಲ್ಲ. ಇದು ಮಧ್ಯ ಇಟ್ಟು ಇದನ್ನು ಆ ಕಡೆ ಈ ಕಡೆ ಇಟ್ಟು ನಾನು ದೇವರಿಗೆ ರೆಡಿ ಮಾಡ್ಕೊತೀನಿ. ಇದೊಂದು ಬೇರೆ ಕಲರ್ ಎಲ್ಲೋ, ಅಂದರೆ ಮಧ್ಯ ಒಂಥರ ಕುಂಕುಮ ಚೆಲ್ದಂಗಿರುತ್ತೆ ನೋಡಿ ಈ ಥರ ಇದು. ಇದಂತೂ ಫುಲ್ಲು ಬಗ್ಗೋಗ್ಬಿಟ್ಟಿದೆ ನೋಡಿ, ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ ಸೇವಂತಿಗೆ ಹೂವು ಅಂತ. ನನಗಂತೂ ಸೇವಂತಿಗೆ ಎಲ್ಲ ಕಲರ್ಸು ಹಾಕಬೇಕು ಅಂತ ಇಷ್ಟ, ಆದರೆ ಸ್ವಲ್ಪ ಟೆರೆಸ್ಸಿಗೆ ಬಂದು ನೋಡ್ಕೊಳ್ಳೋದು ಇತ್ತೀಚೆಗೆ ಸ್ವಲ್ಪ ಓಡಾಟ ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ಕೇರ್ ಕಡಿಮೆ ಆಯಿತು. ಅಂದರೆ ಬರೀ ನೀರೇ, ಗೊಬ್ಬರ ಅವೆಲ್ಲ ಏನೂ ಹಾಕಿರಲಿಲ್ಲ, ಹಾಗಾಗಿ ಹಿಂಗಾಗ್ಬಿಟ್ಟಿವೆ. ಆದರೂ ಬೇಜಾರು ಮಾಡ್ಕೊಳ್ಳದೆ ಬಿಟ್ಟಿದೆ. ಇದರಲ್ಲಿ ನಂಗೆ ತುಂಬಾ ಖುಷಿ ಆಯಿತು, ಇಷ್ಟಾದರೂ ಬಿಟ್ಟಿದೆಯಲ್ಲ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಬಿಟ್ಟಿದೆ ನೋಡಿ. ನಿಮಗೆಲ್ಲರಿಗೂ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ ಇನ್ನೊಂದು ಪಿಂಕ್ ಇತ್ತು, ಪಿಂಕ್ ಶೇಡೆ ಬಂದು ಈ ಥರ ಆಗ್ತಿತ್ತು. ಅದು ಒಂದು ಬಿಟ್ಟಿದೆ ಒಂದೆರಡು, ಅಲ್ಲಿ ತೋರಿಸ್ತೀನಿ ನಾನು ಹೇಗಿತ್ತು ಅನ್ನೋದನ್ನು ನೀವು ಹೇಳಬೇಕಷ್ಟೆ. ಇದು ಹೂ ಬಿಟ್ಟಾಗ ಅನ್ನಿಸ್ತಿದೆ ನನಗೆ ಬೇರೆ ಗಿಡಗಳಿಗೆಲ್ಲ ಹಾಕಿ ನೀಟಾಗಿ ಕೇರ್ ಮಾಡಬೇಕು ಅಂತ. ಇನ್ಮೇಲೆ ಮಾಡಬೇಕು, ಅದು ಒಂದು ಇದನ್ನು ತೊಗೊಂಡು ನಾನು ಮಾಡ್ತೀನಿ ಇನ್ಮೇಲೆ. ಆ ಪಾಟಲ್ಲೆಲ್ಲ ಇತ್ತು, ಎಲ್ಲ ಖಾಲಿ ಪಾಟಾಗ್ಬಿಟ್ಟಿದೆ ನೋಡಿ, ಎಲ್ಲ ಒಣಗೋಗ್ಬಿಟ್ಟಿದೆ. ಈಗ ಸದ್ಯಕ್ಕೆ ಇಷ್ಟಿದೆ. ಇನ್ನೊಂದು ಕಲರು ಇದರಲ್ಲೇ ಇನ್ನೊಂದು ಕಲರ್ ತೋರಿಸ್ತೀನಿ.
ಹ್ಞೂ ಇದರಲ್ಲಿ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಮಧ್ಯೆ ಸ್ವಲ್ಪ ಪಿಂಕ್ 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 ಇದೆ, ಅದರಲ್ಲೆಲ್ಲ ಪಿಂಕ್ ಇಲ್ಲ. ಆ್ಯಕ್ಚುಲಿ ಎಲ್ಲ ಒಂದೇ ಥರ ಗಿಡ ಹಾಕಿದ್ದು, ಒಂದೊಂದು ಸಾರಿ ಒಂದೊಂದು ಥರ ಅನಿಸುತ್ತೆ ಇದು. ಇದರಲ್ಲಿ ಮಾತ್ರ ಪಿಂಕ್ ಇದೆ, ಎಲ್ಲ ಈ ಥರನೇ ಪಿಂಕ್ ಇದ್ದಿದ್ದು ಈಗ ಚೇಂಜ್ ಆಗಿಬಿಟ್ಟಿದೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈಗ ಈ ನಡುವೆ ಟೆರೆಸಿಗೆ ಬರೋಕ್ಕೆ ಖುಷಿ ಆಗ್ತಿದೆ, ಯಾಕೆಂದರೆ ಸಂಜೆ ಹೊತ್ತು ದೀಪ ಹಚ್ಬಿಟ್ಟು ಒಂದೊಂದು ಕಿತ್ಕೊಂಡೋಗಿ ಇಡ್ಬೋದಲ್ಲ ಅನ್ನೋದು ಒಂಥರ ಖುಷಿ. ದೀಪಕ್ಕೆ ಹೊಸ್ಲಿಗೆ ಎಲ್ಕ ಒಂದೊಂದು ಒಂದೊಂದು ಇಡ್ಬೋದು ಅಂತ. ಇಲ್ಲೆಲ್ಲ ಟಬ್ಗೆ ಹಾಕಿದ್ದೀನಲ್ಲ, ಯಾವುದು ದೊಡ್ಡ ದೊಡ್ಡ ಗಿಡ ಆಗಿಲ್ಲ, ಕಳೆನೂ ಕೂಡ ಕಿತ್ತಿಲ್ಲ ನಾನು. ನೋಡಿ ಹೇಗಾಗಿದೆ ಅಂತ. ನರ್ಸರಿಯಿಂದ ತಂದಂಥ ರೋಸು ಅಷ್ಟು ದಪ್ಪ ಇದ್ದಿದ್ದು ರೋಸು ಇಷ್ಟು ದಪ್ಪ ಬಿಟ್ಟಿದೆ ನೋಡಿ, ಇಷ್ಟೇ ಇಷ್ಟು ಬಿಟ್ಟಿದೆ. ಇಲ್ಲೊಂದು ಗಿಡ ಇದೆ, ಎಲ್ಲ ಪಾಟಲ್ಲೂ ಒಂದೊಂದು ಗಿಡ ಹಾಕಿದ್ದೆ. ಇದು ಹೂ ಬಿಟ್ಟು ಮಗ್ಗು ಬಿಟ್ಟಿದೆ, ಇನ್ನೂ ಅರಳಿಲ್ಲ. ಗಿಡ ನೋಡಿದ್ರೆ ಏನಕ್ಕೂ ಬೇಡ ಹಂಗಿರತ್ತೆ. ಇದು ನೋಡಿ ಮಗ್ಗು ಪಿಂಕ್ ಶೇಡಲ್ಲಿದೆ, ಹಿಂಗಿರುತ್ತೆ. ಅರಳದ ಮೇಲೆ ಫುಲ್ಲು ವೈಟ್ ಆಗಿಬಿಡತ್ತೆ. ಒಂದೊಂದು ಪಾಟಲ್ಲಿ ಒಂದೊಂದು ಕಲರ್ ಬಿಡ್ತಾ ಇದೆ. ತುಳಸಿ ಹಬ್ಬದವರೆಗೂ ಇರಲಿ ಅಂತ ಅರಳಿರೋದು ಅರಳಿರೋದನ್ನು ನಾನು ಕಿತ್ಕೊತಾ ಇದ್ದೀನಿ. ಮೋಸ್ಟ್ಲಿ ಇರಲ್ಲ ಅನಿಸುತ್ತೆ, ಇನ್ನು ಎರಡನೇ ತಾರೀಕಿದೆ ತುಳಸಿ ಹಬ್ಬ. ನನಗಂತೂ ತುಂಬ ಇಷ್ಟ ಸೇವಂತಿಗೆ ಹೂವು. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.